Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡುವ ಚಲನಚಿತ್ರ ದ ರೂಲರ್ಸ್. Bhalki ದ ರೂಲರ್ಸ್ ಚಲನಚಿತ್ರ ಇಂದಿನ ಸಮಾಜಕ್ಕೆ ಒಳ್ಳೆ ಸಂದೇಶ ನೀಡುವ ಚಲನಚಿತ್ರವಾಗಿದೆ. ಈ ಚಲನಚಿತ್ರದಲ್ಲಿ ಹಿಂದೆ ಆಗಿರುವ ನೈಜ ಘಟನೆ ಬಗ್ಗೆ ಮತ್ತು ಶ್ರೀಮಂತರು ಅಂದರೆ ಮೇಲ್ಜಾತಿಯವರು ಕೆಳಜಾತಿ ಜನರನ್ನು ಯಾವ ರೀತಿ ಉಪಯೋಗಿಸಿಕೊಂಡು ಹಾಗೂ ಉಪಯೋಗಿಸಿ ಮಧ್ಯಂತರ ಕೈ ಬಿಡುವರು. ಅದಕ್ಕೆ ಭಾರತ ದೇಶದ ಎಲ್ಲ ಭಾಷೆಗಳಲ್ಲಿ ಇಂತಹ ಒಳ್ಳೆಯ ಚಲನಚಿತ್ರವನ್ನು ನಿರ್ಮಿಸಿ ಸಮಾಜದ ಎಲ್ಲ ಜನತೆಗೂ ಮತ್ತು ಮಹಿಳೆಯರಿಗೂ ಮತ್ತು ವಿದ್ಯಾರ್ಥಿನಿಯರಿಗೂ ಮನೆ ಮನೆಗೆ ಮುಟ್ಟುವಂಥ ಈ ಸಿನಿಮಾದಿಂದ ಆಗಬೇಕಾಗಿದೆ ಎಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ವಿಲಾಸ್ ಮೋರೆ ನುಡಿದರು. ಕರ್ನಾಟಕ ರಾಜ್ಯಾದ್ಯಂತ ಅದು ಭಾಲ್ಕಿ ಪಟ್ಟಣದ ಸಂಗಮೇಶ್ ಚಿತ್ರಮಂದಿರದಲ್ಲಿ ದ ರೂಲರ್ಸ್ ಚಲನಚಿತ್ರ ತೆರೆಗಡೆಗೊಂಡು ಈ ಹಿನ್ನೆಲೆಯಲ್ಲಿ ಚಿತ್ರತಂಡಕ್ಕೆ ಶುಭ ಕೋರಿ ಚಿತ್ರವನ್ನು ವೀಕ್ಷಿಸಿ ಮಾತನಾಡಿದ ಅವರು, ಈ ಚಿತ್ರವೂ ಸಹ ಕುಟುಂಬ ಜೊತೆ ಸೇರಿ ನೋಡುವ ಚಿತ್ರವಾಗಿದ್ದು, ತಂದೆ ತಾಯಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವ ಸಲುವಾಗಿ ಎಷ್ಟು ಕಷ್ಟವನ್ನು ಪಡ್ತಾರೆ, ಹಾಗೆ ಹುಡುಗಿಯರು ಶಿಕ್ಷಣಕ್ಕಾಗಿ ಕಾಲೇಜಿನ ಮೆಟ್ಟಿಲೇರಿದಾಗ ಪೋಷಕರು ಮಕ್ಕಳ ಮೇಲೆ ಅಪಾರ ವಿಶ್ವಾಸವನ್ನು ಇಟ್ಟುಕೊಳ್ಳುವವರು. ಹುಡುಗಿಯರು ಮೋಸದ ಪ್ರೀತಿಗೆ ಬಲಿಯಾಗದೆ ಪೋಷಕರ ಆಸೆಯಂತೆ ಉತ್ತಮ ಶಿಕ್ಷಣ ಪಡೆದುಕೊಂಡು ಉನ್ನತ ಹುದ್ದೆಗಳನ್ನು ಪಡೆಯಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಇರುವ ಕಾನೂನಿನ ಬಗ್ಗೆ ಈ ಚಿತ್ರದ ಮುಖಾಂತರ ತಿಳಿಸುವಂತಹ ಪ್ರಯತ್ನ ಮಾಡಿದ್ದಾರೆ ಎಂದು ಚಲನಚಿತ್ರ ವೀಕ್ಷಿಸಿದ ಎಲ್ಲ ಮಹನೀಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಶೋಕ್ ಗಾಯಕ್ವಾಡ್, ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಲೋಕೇಶ್ ಕಾಂಬ್ಳೆ, ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷರು ಬೀದರ್ ಜೈಪಾಲ್ ಬೋರಾಳೆ, ಮಾಂತೇಶ್ ವಾಂಜರೆ, ಗಗನ ಫುಲೆ, ಸಿದ್ಧಾರ್ಥ್ ಪ್ಯಾಗೆ, ರಾಹುಲ್ ಪ್ಯಾಗೆ, ಮುಖೇಶ್ ಪಾಂಡೆ, ನೀಲೇಶ್ ಹಳಕೆರೆ, ಪ್ರತೀಶ್ ನಾಟೇಕರ್, ಪ್ರದೀಪ್ ಭಾವಿಕಟ್ಟೆ, ಪ್ರಹ್ಲಾದ್ ಮೋರೆ, ಶಿವಕುಮಾರ್ ದರ್ಗಾ, ಆದೇಶ್ ಭಾವಿಕಟ್ಟೆ, ಪ್ರವೀಣ್ ಮೋರೆ, ಪ್ರದೀಪ್ ಗುಪ್ತಾ, ವಿಕಾಸ್ ಬೀದರ್, ದೇವಾನಂದ ತೊಳೆ, ವಿನೋದ್ ವನಕೆಡೆ, ಶಿವಕುಮಾರ್ ಸಿದ್ದೇಶ್ವರ್, ರಮೇಶ್ ಸುನಗಾರ, ಪ್ರಶಾಂತ್ ವರ್ಮಾ, ಪ್ರವೀಣ್ ಮೇತ್ರೆ, ಸತೀಶ್ ರತ್ನಾಕರ್, ಮನ್ಮಸ್ವಾಮಿ, ಧರ್ಮೇಂದರ್ ಮೊಳಕೆರೆ. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಇವತ್ತ ಮೊಟ್ಟ ಮೊದಲಿಗೆ ನಾನು ಈ ಪಿಕ್ಚರ್ ಅನ್ನು ತೆಗೆದಿದ ಯಾರ್ಯಾರು ಅದಕ್ಕೆ ಸಹಾಯ ಸಹಕಾರ ಮಾಡಿದ್ದಾರೆ ಹಾಗೂ ಅದರಲ್ಲಿ ಹೀರೋಗಳನ್ನು ಭಾಗಿಯಾಗಿದ್ದಾರೆ, ಅವರಿಗೆ ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಅಭಿಮಾನಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಏನೇನೋ ನೋವುಗಳನ್ನು ಕಂಡಿದ್ದಾರೆ. ಅವರು ಒಂದು ಅಸ್ಪೃಶ್ಯದಲ್ಲಿ ಹುಟ್ಟಿ ಕೆಲವು ಹೀರೋಗಳು ಆಗಲಿ ಹೀರೋಯಿನ್ಗಳಾಗ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಿಕ್ಚರ್ ಅನ್ನು ತೆಗಿಲಿಕ್ಕೆ ಅವರಿಗೆ ಸ್ವಲ್ಪ ಮುಜುಗರವನ್ನ ಆಗ್ತಾ ಇರ್- ಇತ್ತು. ಇವತ್ತು ಅವರು ಖುದ್ದಾಗಿ ಇವತ್ತು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಿಕ್ಚರ್ಗಳನ್ನ ಇವತ್ತು ತೆಗಿತಾ ಇದ್ದಾರೆ ಅಂದ್ರೆ ಇದಕ್ಕ ದೊಡ್ಡ ಖುಷಿ ನಮ್ಗೆ ಯಾವುದಿಲ್ಲ. ಆದ್ದರಿಂದ ಇವತ್ತು ಈ ಪಿಕ್ಚರ್ ಅನ್ನ the rules rulers ಅದೇನು the rulers ಇದು ಕರ್ನಾಟಕ ಇಲ್ಲ, ಇದು ಹಿಂದೂಸ್ತಾನದಲ್ಲಿ ಕೂಡ ಇದು ಹಿಂದಿ ಆಗ್ಲಿ ಮರಾಠಿ ಆಗ್ಲಿ ಇಂಥ ಒಂದು ಇದರಲ್ಲಿ ಈ ಪಿಕ್ಚರ್ದಿಂದ ಎಲ್ಲ ಭಾಷೆಗಳು ಆಗ್ಲಿ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಭಾವನೆಯಿಂದ ಇವತ್ತು ವ್ಯಕ್ತ ಮಾಡ್ತಾ ಇದ್ದೀನಿ. ಆದ್ರಿಂದ ಇವತ್ತು ತಾವೆಲ್ಲರೂ ಅಣ್ಣತಮ್ಮರು ಇವತ್ತು ಜೊತೆಯಲ್ಲಿ ಗೂಡಿ ಇವತ್ತು ಒಂದು ಮನಸ್ಸಿನಿಂದ ಇವತ್ತು ತಾವು ಪಿಕ್ಚರ್ ಅನ್ನು ತಂದು ಇವತ್ತ ಒಂದು ಸಮಾಜಕ್ಕೆ ತಾವು ತೋರಿಸಿ ಒಂದು ಸಮಾಜಕ್ಕೆ ಒಂದು ಮಾದರಿಯನ್ನು ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಎಲ್ಲವರು?
ಒಳಗೆ ಇದೆ ಸರ್. ಸರ್, ಮನೆ ಒಳಗೆ ಹೋಗಂಗಿಲ್ಲ ಸರ್.
ಯಾಕೆ?
ನಮ್ಮವ್ರು ಯಾರು ಮನೆ ಒಳಗೆ ಹೋಗಂಗಿಲ್ಲ ಸರ್. ನೀವು ನಮ್ಮವರೇ.
ಖಾಕಿ, ನಮ್ಮ ದೇಶದ ಖಾಕಿ. ಇದನ್ ತಡೆಯೋಕೆ ಯಾರಿಂದನೂ ಆಗಲ್ಲ. ಏಯ್, ಹೊಡಿರೋ ಬಾಗಲ್ನ. ಏಯ್, ನಿನ್ ಮನೇಲಿ ಮೂಕ್ ಪ್ರಾಣಿಗಳಿದಾವ?
ಹ್ಮ್, ಸಾಕಿದ್ದೀನಿ. ಹಸು ಅದೆ, ಬೆಕ್ಕದೆ, ನಾಯಿನೂ ಸಾಕಿದ್ನಿ.
ಓಹೋ, ಮತ್ತೆ?
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.